ನಮ್ಮ ಆರೋಗ್ಯದ್ದು ಅದ್ರ ಬಗ್ಗೆ ಆಲೋಚನೆ ನಾವೇ ರೈತರೇ ನಾವು ಮರ್ತಿದ್ದೀವಿ ಅಂತಕ್ಕಂಥದ್ದನ್ನ ಪುನರ್ ಇದು ಮರುಕಳಿಸ್ತದೆ. ಮತ್ತು ಹಳೆಯ ಒಂದು ಪದ್ಧತಿ, ಆಹಾರದ ಪದ್ಧತಿ ಇರ್ಬೋದು, ನಮ್ಮ ಗ್ರಾಮೀಣ ಸೊಗಡು ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಇವತ್ತು ಬೆಂಗಳೂರು ಪಟ್ಟಣಗಳಲ್ಲಿ ಇದನ್ನು ಬಯಸ್ತಾ ಇದ್ದಾರೆ. ನಾವು ಹಳ್ಳಿಯವರು ಅದನ್ನು ಮರಿತಾ ಇದ್ದೀವಿ. ಅದನ್ನು ಇವತ್ತು ನಾವು ನೆನೆಸ್ಕೊಂಡು ನಾವು ಕೂಡ ಆರೋಗ್ಯವಂತರಾಗಿದ್ದರೆ ಇವತ್ತು ಸಮಾಜ ಚೆನ್ನಾಗಿರ್ಲಿಕ್ಕೆ ಸಾಧ್ಯ, ರೈತ ಚೆನ್ನಾಗಿದ್ದರೆ ಎಲ್ಲರೂ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಏನೇ ಬರ ಬರಲಿ, ಯಾವುದೇ ಕಷ್ಟ ಬರಲಿ, ಎದೆಗುಂದದೆ ಕೆಲಸ ಮಾಡಿಕೊಂಡು ಇವತ್ತು ಭೂಮಿನೇ ನಂಬ್ಕೊಂಡಿರ್ತಕ್ಕಂಥವ್ರು ರೈತರು. ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತು ಸಹಕಾರಗಳನ್ನ ಕೊಡೋದಕ್ಕೆ ಇವತ್ತು ಇಲಾಖೆಗಳು ನಾವೆಲ್ಲರೂ ಕೂಡ ಸಿದ್ಧವಾಗಿದ್ದೇವೆ. ನಿಮಗೆ ಸಾವಯವ ಕೃಷಿ ಮಾಡಿರ್ತಕ್ಕಂಥದ್ದು ಹಿಂದೆ ನವಣೆ ಸಾವೆ ಎಲ್ಲ ಊಟ ಮಾಡಿ ಬೆಳೆದಂಥ ಆರ್ಕ ಎಲ್ಲದನ್ನು ಕೂಡ ಬೆಳ್ಕೊಂಡು ಇವತ್ತು ನಾವು ಹಿಂದೆ ದಷ್ಟಪುಷ್ಟವಾಗಿದ್ದಂಥದ್ದು ಕಾಲನೂ ಇತ್ತು. ಈಗಿನ ಗೊಬ್ಬರ, ಸೀಮೆ ಗೊಬ್ಬರಗಳನ್ನ ಹಾಕಿ ಅದರಿಂದ ನಮ್ಮ ಆರೋಗ್ಯಗಳನ್ನ ಬೇಗ ವಯಸ್ಸಿಗೆ ಮೊದಲೇ ಕೂಡ ಹಾಳು ಮಾಡ್ಕೊಳ್ತಾ ಇರ್ತಕ್ಕಂಥ ಪ್ರಸಂಗಗಳನ್ನು ಕೂಡ ನಾವು ಎದುರಿಗೆ ನೋಡ್ತಾ ಇದ್ದೇವೆ. ಈಗಿದ್ದವನು ಈಗ ಚೆನ್ನಾಗಿದ್ದ, ಈ ಮೊನ್ನೆ ಮಾತಾಡಿಸ್ದೆ ಯಾಕೋ ಅವನಿಗೆ ಹಾರ್ಟ್ ಅಟ್ಯಾಕ್ ಆಯ್ತಂತೆ, ಮತ್ತೊಂದು ಏನೇನೋ ಕಾಯಿಲೆಗಳು. ಈಗಿನ ಸಾಂಕ್ರಾಮಿಕ ರೋಗಗಳು ಯಾವಾಗ ಯಾರನ್ನ ಆವರಿಸ್ಕೋತವೋ ಗೊತ್ತಿಲ್ಲ. ಏನು ಕರೋನಾ ಅಂತ ಮಹಾಮಾರಿಲಿ ಸಾಕಷ್ಟು ಜನನ ಜೊತೆಲಿದ್ದವ್ರನ್ನು ಕೂಡ ಕಳ್ಕೊಂಡಂಥ ನಿದರ್ಶನಗಳು ನಮಗಿರೋದ್ರಿಂದ ದಯಮಾಡಿ ನಾವು ನಮ್ಮ ಎಚ್ಚರಿಕೆಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಏನೇನು ಬೇಕು ಅಂತಕ್ಕಂಥದ್ದನ್ನ ಇವತ್ತು ನೀವೆಲ್ಲರೂ ಕೂಡ ಅಳವಡಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಇದು ನಮ್ಮ ಜಿಲ್ಲೆಯ ಗಡಿ ಭಾಗ, ನಮ್ಮ ದಸೂಡಿ ಭಾಗ ಆಗಿರೋದ್ರಿಂದ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಜಾಗೃತಿಯನ್ನು ಮೂಡಿಸಿ ಇಲ್ಲಿ ಜನಗಳು ಎಲ್ಲ ರೀತಿಯ ಸವಲತ್ತನ್ನು ಕೂಡ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಖಂಡಿತ ಇವತ್ತು ಸಾವಯವ ಕೃಷಿ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ, ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆ ಇಲಾಖೆಯ ಸವಲತ್ತುಗಳನ್ನು ಕೂಡ ತಮಗೆ ವಿತರಣೆ ಮಾಡಿ ಇಲ್ಲಿ ರೈತರಿಗೆ 3 ವರ್ಷಗಳ ಕಾಲದಲ್ಲಿ ನಿಮಗೆಲ್ಲ ಅದನ್ನು ಅಳವಡಿಸೋದು, ನಾವು ಭೂಮಿ ಯಾವ ಥರ ಇದೆ ಅಂತ ಫಲವತ್ತಾಗಿರ್ತಕ್ಕಂಥದ್ದು ಎಲ್ಲ ಕೂಡ ನಮಗೆ ಗೊತ್ತಾಗ್ತದೆ. ಮತ್ತು ಇಳುವರಿ ಎಷ್ಟು ಬರ್ಬೋದು, ತೂಕ ಎಷ್ಟು ಬರ್ಬೋದು, ಕೊಬ್ಬರಿ ಆಗ್ಬೋದು, ಅಡಿಕೆ ಆಗ್ಬೋದು, ಎಲ್ಲದೂ ಕೂಡ ಗೊತ್ತಿರ್ತದೆ. ಆದ್ದರಿಂದ ನಾವು ಯಾವ ರೀತಿಯ ಭೂಮಿಯನ್ನು ಆರೈಕೆ ಮಾಡ್ತೀವೋ ಅದು ಅಷ್ಟೇ ಫಲವತ್ತವಾಗಿ ನಮಗೆ ಬೆಳೆನೂ ಕೂಡ ಕೊಡ್ತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನಾವೆಲ್ಲ ರೈತರು. ಆದ್ದರಿಂದ ಇವೆಲ್ಲ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಸವಲತ್ತನ್ನು ಕೂಡ ನಾವು ಸದುಪಯೋಗ ಪಡಿಸ್ಕೊಳ್ಳೋಣ. ಅದರಲ್ಲಿ ಬರ್ತಕ್ಕಂಥ ಸವಲತ್ತೆಲ್ಲದನ್ನು ಕೂಡ ನಾವು ಪಡ್ಕೊಂಡು ಇವತ್ತು ಉತ್ತಮ ರೀತಿಯಲ್ಲಿ ನಾವು ಏನು ಸಾವಯವ ಕೃಷಿನೂ ಕೂಡ ಅಳವಡಿಸ್ಕೊಂಡು ಇವತ್ತು ನಾವು ಒಳ್ಳೆ ಆರೋಗ್ಯವಂತರಾಗಿ ಬಾಳಲಿಕ್ಕೆ ನೋಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಫ್ರೂಟ್ ID ಅಂತ ಒಂದು ಕಾರ್ಯಕ್ರಮನೂ ಕೂಡ ಈಗಾಗಲೇ ಸರ್ಕಾರ ಮಾಡ್ತು. ಯಾಕೆಂದ್ರೆ ಕೇಂದ್ರದಿಂದ ರಾಜ್ಯದಿಂದ ಈ ಬರಗಾಲ, ನಾವೆಲ್ಲರೂ ಕೂಡ ಬರಗಾಲ ಎದುರಿಸ್ತಾ ಇದೀವಿ. ಪ್ರಾರಂಭ ಇದ್ರೂ ಕೂಡ ಈಗಾಗಲೇ ಹಲವಾರು ಹಳ್ಳಿಗಳಲ್ಲಿ, ಇಲ್ಲೂ 3-4 ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆನ ನಾವು ಎದುರಿಸ್ತಾ ಇರೋದ್ರಿಂದ ಈ ಬಲ್ಲಪ್ಪನಟ್ಟಿಲಿ ಮೊನ್ನೆ ಬೋರ್ ಹಾಕ್ಸಿದ್ವಿ, ಒಂದು 800 ಅಡಿ ಬೋರ್ ಹಾಕ್ಸಿದ್ರು ಕೂಡ ನೀರು ಬರ್ತಾ ಇಲ್ಲ. ಮತ್ತೆ ಹಾಕ್ಸ್ತೀವಿ ಈಗ ಶೀಘ್ರವಾಗಿ. ಇಲ್ಲಿ ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇದೆ, ಬೋರ ಕರೆಬಲ್ಲಪ್ಪನಟ್ಟಿ ಇರ್ಬೋದು, ಎಲ್ಲ ಕಡೆ ನೀರನ್ನ ಖಂಡಿತ ಕೂಡ ಈಗ ಶೀಘ್ರದಲ್ಲಿ ಹಾಕ್ಸ್ಕೊಡುವಂಥ ಕೆಲಸ ಮಾಡ್ತೇವೆ. ದಯಮಾಡಿ ಪಂಚಾಯಿತಿಯವರು ಅದನ್ನು ತುಪ್ಪದ ರೀತಿ ಬಳಸಬೇಕಾಗ್ತದೆ. ಈಗಿನ್ನೂ ಪ್ರಾರಂಭ, ನಾವು ಬೇಸಿಗೆಗೆ ಕಾಲಿಡ್ತಾ ಇದ್ದೀವಿ. ಇನ್ನು ಜೂನ್ವರೆಗೂ ಕೂಡ ಮಳೆ ಬರುತ್ತೆ ಅನ್ನೋ ಗೊತ್ತಿಲ್ಲ. ಆ ಜೂನ್ವರೆಗೂ ಕೂಡ ಮಳೆ ಬರೋ ಸಂಭವಗಳಿರೋದು ಇಲ್ಲದೆ ಇರೋದ್ರಿಂದ ಅಲ್ಲಿವರೆಗೂ ನಾವು ಜನಗಳನ್ನ ಮತ್ತು ಜಾನುವಾರುಗಳನ್ನ, ದನ ಕರುಗಳನ್ನ ನೀರಿಗೆ ವ್ಯವಸ್ಥೆನ ಮಾಡೋಂಥ ಕೆಲಸ ಇವತ್ತು ಪಂಚಾಯತಿಯವರು ನಾವು ಎಲ್ಲರೂ ಸೇರಿ ಮಾಡ್ತೇವೆ. ಅದನ್ನು ನಾನು ಬೋರ್ ಹಾಕ್ಸ್ತಕ್ಕಂಥದ್ದು, ಹಿಂದೆ ಬೋರ್ ಹಾಕ್ಸಿರ್ಲಿಲ್ಲ ಯಾವಾಗಲೂ, ನಾವು ಬಂದ ತಕ್ಷಣವೇ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಸುಮಾರು 59 ಬೋರ್ನ ಈಗಾಗಲೇ ತಾಲೂಕಿನಲ್ಲಿ ಹಾಕ್ಸಿದ್ದೇವೆ. ಯಾಕೆಂದರೆ ಎಲ್ಲೆಲ್ಲಿ ನೀವು ಪಂಚಾಯತಿಯವರು ರೆಸೊಲ್ಯೂಷನ್ ಮಾಡಿಕೊಡ್ತೀರೋ ಅಲ್ಲೆಲ್ಲ ಈ ಒಂದು ವಾರ ಪ್ರತಿ ಸೋಮವಾರ ನಾವು ಅದನ್ನು ಕೂಡ ಮಾಡಿದ್ವಿ. 3ರಿಂದ 4 ಗಂಟೆ ಟಾಸ್ಕ್ ಫೋರ್ಸ್ ಸಮಿತಿ ಸಭೆ ಮಾಡ್ತೀವಿ. ಆ ಸಭೆಯಲ್ಲಿ ಯಾವ್ಯಾವ ಪಂಚಾಯತಿನಲ್ಲಿ ನೀರಿನ ಸಮಸ್ಯೆ ಇದೆ ಕೇಳ್ತೀವಿ. ಅದಕ್ಕೆ ಅಲ್ಲೇ ಅನುಮೋದನೆ ಕೊಡಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾವು ಶಿಫಾರಸನ್ನು ಮಾಡ್ತೇವೆ. ನಂತರ ನಾವು ಜನಸ್ಪಂದನ ಕಾರ್ಯಕ್ರಮ 4ರಿಂದ 6ರವರೆಗೂ ಮಾಡ್ತೇವೆ. ಈ ಥರ ಒಂದು ನಾವು ದೈನಂದಿನ ಕಾರ್ಯಕ್ರಮ ಚಟುವಟಿಕೆ ಥರ ಮಾಡ್ಕೊಂಡಿದ್ದೇವೆ. ಈಗ ಫ್ರೂಟ್ ID ಬಗ್ಗೆ ನಾನು ಹೇಳ್ತಾ ಇದ್ದೆ. ಫ್ರೂಟ್ ID ಯಾಕೆ ಮಾಡಿಸ್ಬೇಕು? ನಿಮ್ಮದೇ ನಿಮ್ಮವೇ 3-4 ಖಾತೆ ಇರ್ತವೆ, ಎಲ್ಲದನ್ನೂ ಕೂಡ ಒಟ್ಟುಗೂಡಿಸೋವಂಥದ್ದಾಗಬೇಕು. ಒಟ್ಟುಗೂಡಿಸಿದ್ರೆ ನಿಮ್ಮದು ಒಂದೇ ಖಾತೆ ಆದರೆ ಖಂಡಿತ ನಿಮಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ನಿಮಗೆ ನೇರವಾಗಿ ಬರೋವಂಥದ್ದಾಗ್ತದೆ. ಆದ್ದರಿಂದ ದಯಮಾಡೆಲ್ಲ ನಿಮ್ಮ ಪಾಣಿಗಳನ್ನ ಜೋಡಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಸವಲತ್ತಿರಲಿ ನೇರವಾಗಿ ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೇವೆ. ಇವತ್ತು ಈ ಇಲಾಖೆಗಳಲ್ಲಿ ಬರ್ತಕ್ಕಂಥ ಸವಲತ್ತುಗಳು ಇದೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ, ಸರ್ಕಾರದಿಂದ ಬರ್ತಕ್ಕಂಥದ್ದು. ಇದ್ರ ಜೊತೆಗೆ ಇವತ್ತು ನೀವು ನೋಡಿದ್ರೆ ಡ್ರಿಪ್ ಇರಿಗೇಷನ್ ಇದೆಲ್ಲ ಎಷ್ಟು ಬರ್ತಾ ಇತ್ತು? ತಾಲೂಕಿಗೆ ಒಂದು 400-500 ಸೆಟ್ ಬಂದಿದ್ರೆ ಹೆಚ್ಚಿತ್ತು. ಈಗ ಒಂದೊಂದು ಹೋಬಳಿಗೆನೆ ಒಂದೊಂದು ಸಾವಿರದ ಮೇಲೆ ಫಲಾನುಭವಿಗಳಿಗೆ ನಾವು ಕೊಡ್ತಾ ಇದ್ದೀವಿ. ನಿಮ್ಮಲ್ಲೂ ಕೂಡ 600ಕ್ಕಿಂತ ಹೆಚ್ಚು ಫಲಾನುಭವಿಗಳಿಗೆ ಕೊಟ್ಟಿದ್ದೇವೆ ನಿಮ್ಮ ಹೋಬಳಿನಲ್ಲೂ. ಈ ಥರ ನೀವು ಬರ್ತಕ್ಕಂಥ ಸವಲತ್ತು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಉಪಯೋಗಿಸ್ಕೊಳ್ಳಿ. ನೀವು ಹನಿ ನೀರಾವರಿ ಇರ್ಬೋದು, ಈ ಸಾವಯವ ಕೃಷಿ ಇರ್ಬೋದು, ಇದೆಲ್ಲದನ್ನು ಕೂಡ. ಮತ್ತು ಈ ರಸ್ತೆನೂ ಕೂಡ ಹಿಂದೆ ನಾವು ಕೂಡ ಸುವರ್ಣ ಗ್ರಾಮ ಮಾಡಿದ್ವಿ. ಈಗ 10 ಕೋಟಿ ರೂಪಾಯಿ ಹಣ ಬಂತು. ಯಾವುದು ಸರ್ಕಾರದಲ್ಲಿ 10 ಕೋಟಿ ರೂಪಾಯಿ ನಮ್ಮ ತಾಲೂಕಿಗೆ ಕೊಡ್ತೀವಿ ಅಂದರು. ಕೊಡ್ತೀವಿ ಅಂದ ತಕ್ಷಣ ನಾವು ಹೊಯ್ಸಲಕಟ್ಟೆ ಗೇಟಿಂದ ಪಿಲಾಲಿವರೆಗೂ ಈ ರಸ್ತೆ 10 ಕೋಟಿ ರೂಪಾಯಲ್ಲಿ ಈಗಾಗಲೇ ಮಂಜೂರಾತಿಗೆ ಕಳಿಸಿದ್ದೇವೆ. ಅದು ಟೆಂಡರ್ ಆಗಿ ಬರಬೇಕು. ಟೆಂಡರ್ ಬಂದರೆ ಒಳ್ಳೆ ಸುಸಜ್ಜಿತವಾದಂಥ ರಸ್ತೆ ನಿಮ್ಮ ರಸ್ತೆ ಆಗ್ತದೆ ಅಂತಕ್ಕಂಥದ್ದನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಗಡಿ ಭಾಗದಲ್ಲಿ ಯಾವುದೇ ಹಳ್ಳಿ ಇರ್ಬೋದು, ಎಲ್ಲ ಹಳ್ಳಿಗಳಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಸಾವಯವ ಕೃಷಿ ಬಗ್ಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಖಂಡಿತ ನಮ್ಮ ಆರೋಗ್ಯ ಮುಖ್ಯ. ಈಗ ನಾವು ಗೊತ್ತಿಲ್ಲದೇ ಎಲ್ಲೋ ಒಂದು ಕಡೆ ಕ್ಯಾನ್ಸರು, ನಾವು ತಿಂತಕ್ಕಂಥ ಆಹಾರದಲ್ಲಿ ವಿಷ, ಎಲ್ಲೋ ಒಂದು ಕಡೆ ವಿಷ ಬೆರ್ತಿರ್ತಕ್ಕಂಥದ್ದನ್ನ ನಾವು ನೋಡಿದಾಗ, ಖಂಡಿತ ನಾವೆಲ್ಲ ಒಂದು ಒಳ್ಳೆ ರೀತಿನಲ್ಲಿ ಗುಣಾತ್ಮಕ ಒಂದು ಯೋಚನೆ ಮಾಡಿದ್ವಿ ಕೂತ್ಕೊಂಡು ನಾವು ಅಧಿಕಾರಿಗಳು, ಯಾಕೆ ಜನಗಳು ಒಂದೇ ಒತ್ತಡ ಮಾಡ್ಕೊಳ್ಳೋದು ಬೇಡ, ನಿಮಗೆ ಸಾರ್ವಜನಿಕರು ಅಧಿಕಾರಿಗಳು ಸಿಕ್ಕಲಿಲ್ಲ, MLA ಸಿಕ್ಕಲಿಲ್ಲ ಅಂತಕ್ಕಂಥ ಅಲಿತಕ್ಕಂಥದ್ದು ಬೇಡ. ಸೋಮವಾರ 4 ಗಂಟೆಯಿಂದ 6 ಗಂಟೆವರೆಗೂ ಯಾರ್ಯಾರು ಎಲ್ಲೇ ಇರಲಿ, ನಾವು ಯಾವುದೇ ಕೆಲಸ ಇರಲಿ, ಅಸೆಂಬ್ಲಿ ಇದ್ರೂ ಕೂಡ ಬರ್ತೀನಿ ಸೋಮವಾರ. ಅದನ್ನು ನಾವು ಮಾಡ್ಕೋತಾ ಇರೋ ಉದ್ದೇಶ ಏನಂದರೆ, ಜನಗಳಿಗೆ ನಾವು ಅವ್ರಿಗೆ ಸಮಸ್ಯೆಗಳನ್ನ ಹೋಗಲಾಡಿಸೋಂಥ ಕೆಲಸ ನಮ್ಮದು, ನಮ್ಮ ಕರ್ತವ್ಯ ಅಂತಕ್ಕಂಥ ದೃಷ್ಟಿಯಿಂದ ಅಲ್ಲಿ ಸುಮಾರು ಒಂದು 150 ಜನ ಅಧಿಕಾರಿಗಳು ಕೂತಿರ್ತೀವಿ ನಾವು ಎಲ್ಲ. ಅವ್ರ ಕೆಲಸ, ಅವ್ರ ಅರ್ಜಿ ಬರ್ತದೋ ಇಲ್ಲೋ, ಆದರೂ ಅಲ್ಲಿ ಕೂತಿರ್ತೇವೆ. ಯಾರು ತಹಸೀಲ್ದಾರಿಂದ ಹಿಡಿದು ಎಲ್ಲ ತಾಲೂಕು ಲೆವೆಲ್ ಅಧಿಕಾರಿಗಳಿರ್ತಾರೆ, ಜೊತೆಗೆ PDOಗಳಿರ್ತಾರೆ, VAಗಳಿರ್ತಾರೆ, RIಗಳಿರ್ತಾರೆ, DTಗಳಿರ್ತಾರೆ, ಎಲ್ಲರೂ ಕೂಡ ಸೆಕ್ರೆಟರಿಗಳಿರ್ತಾರೆ, ಎಲ್ಲರೂ ಕೂಡ ಅಲ್ಲಿ ಕೂತಿರ್ತಾರೆ. ಯಾಕೆ ಅಂದರೆ ಯಾವ ಭಾಗದ ಸಮಸ್ಯೆ ಬರ್ತದೆ, ಆ ಸಮಸ್ಯೆನ ಏನಾಗಿದೆ, ಕಾನೂನು ರೀತಿ ಮಾಡೋಕ್ಕಾದ್ರೆ ಮಾಡ್ತೀವಿ, ಇಲ್ಲ ಅಂದರೆ ಹಲಸ್ಕೊಳ್ಳೋದು ಬೇಡ, ಆಗಲ್ಲ ಇದು ಕಾನೂನು ರೀತಿ ಬೇರೆ ಥರ ಮಾಡೋದು ಅಂತ. ಅದಕ್ಕೆ ಆ ಥರ ಒಂದು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು, ಇವರು ಹಲಸ್ಕೋಬಾರ್ದು. ಆಗತ್ತೆ ಅಂದರೆ ಎಷ್ಟು ದಿವಸದಲ್ಲಿ ಮಾಡ್ತೀರಾ, ಎಲ್ಲದೂ ಕೂಡ ಈ ಥರ ಒಂದು ಯೋಜನೆ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಖಂಡಿತ ಅದು ನಮ್ಮ ಜನಗಳ ಸಮಸ್ಯೆನ ಹೋಗಲಾಡಿಸೋ ನಿಟ್ಟಿನಲ್ಲಿ ಆ ಒಂದು ವೇದಿಕೆ ಆಗಿದೆ. 26 6 ವಾರಗಳಿಂದ ಸತತವಾಗಿ ಅಲ್ಲಿ ಜನಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಬುಕ್ಕಾಪಟ್ಟಣದ ಒಂದು, ಅದು ಕೂಡ ಒಂದು ಹೋಬಳಿ ಸೇರೋದ್ರಿಂದ ಅಲ್ಲಿ ನಡೆದಿದೆ. ಈ ಥರ ಜನಗಳಿಗೆ ಹತ್ತಿರವಾಗಿ ಅಧಿಕಾರಿ ಇರಬೇಕು ಅಂತಕ್ಕಂಥ ದೃಷ್ಟಿ. ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ವೀಣಾ ಮೇಡಮ್ ಅವ್ರು ಏನು ಬಂದಿದ್ದಾರೆ, ಖಂಡಿತ ಅವರು ಕೂಡ ಒಬ್ಬರು ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಅವ್ರಿಗೂ ಕೂಡ ಎಲ್ಲ ಕಾಳಜಿ ಇದೆ. ಹಾಗಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲೂ ಕೂಡ ಹಲವಾರು ಜನಕ್ಕೆ ವಿವಿಧ ಇಲಾಖೆಯ ಕಾರ್ಯಕ್ರಮಗಳನ್ನು ಕೂಡ ಅಲ್ಲಿ ಕೊಡಿಸಿದಂಥದ್ದಾಯಿತು. ಇದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳೋಣ. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನ ನೇರವಾಗಿ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕೊಡುವಂಥ ಕೆಲಸ ಇಲಾಖೆ ಅಧಿಕಾರಿಗಳು ಕೂಡ ಮಾಡಬೇಕು. ಅದರಲ್ಲಿ ತಾರತಮ್ಯ ಆಗಬಾರ್ದು ಅಂತಕ್ಕಂಥದ್ದು. ಏನು ಆರ್ಥಿಕ ಜಂಜಾಟದಲ್ಲಿ ಇದೆಲ್ಲ ಮರೆತು ನಾವು ಬೇಗ ಇಳುವರಿ ತಗೊಳ್ಳೋಕ್ಕೆ ಹೊರಟು ಆರೋಗ್ಯವನ್ನು ಕೆಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಬೇಡ, ಮಂದಗತಿ ನಿಧಾನಕ್ಕಾದರೂ ಕೂಡ ದೀರ್ಘಕಾಲ ಇರ್ತಕ್ಕಂಥ ಆಯಸ್ಸನ್ನು ಪಡೀಲಿಕ್ಕೆ ನಾವು ಏನು ಮಾಡಬೇಕು, ಆ ಆಲೋಚನೆ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿ ತಮ್ಮ ಜೊತೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಜೊತೆಗೆ ಈ ಭಾಗದ ಒಂದು ಸಮಸ್ಯೆಗಳನ್ನೆಲ್ಲದನ್ನು ಕೂಡ ಅರಿತು ಕೆಲಸ ಮಾಡಲಿಕ್ಕೆ.